ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಇವತ್ತು ನಮ್ಮ ಕನ್ನಡ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ವಿಶೇಷವಾಗಿ ಕನ್ನಡ TV channel ಎನ್ನುವಂತಹ ಒಂದು ನಾವು ಕನ್ನಡ ವಿಷಯದ ಒಂದು ಚಾನಲ್ ಮೂಲಕ ಸ್ವತಃ ವಿದ್ಯಾರ್ಥಿಗಳೇ ತಾವುಗಳು ಕವಿಯಾಗಿ, ಕವಿಯ ಪರಕಾಯ ಪ್ರವೇಶವಾಗಿ ತಮ್ಮ ಒಂದು ವೈಯಕ್ತಿಕ ಪರಿಚಯ ಹಾಗೂ ಆ ಕವಿಯಾಗಿ ಬರೆದಿರುವ ಪಾಠಗಳಾಗಿರ್ಬೋದು ಅಥವಾ ಪದ್ಯಗಳಾಗಿರ್ಬೋದು, ಅವುಗಳ ಒಂದು ಮಾಹಿತಿಯನ್ನು ನಮ್ಮ ಮುಂದೆ ಹಂಚಿಕೊಳ್ಳಲು ಆಗಮಿಸಿದ್ದಾರೆ. ಮೊದಲನೇದಾಗಿ GS ಶಿವರುದ್ರಪ್ಪನವರ ಕವಿಯ ಒಂದು ಪರಕಾಯ ಪ್ರವೇಶವಾಗಿ ನಮ್ಮ ಶಾಲೆ 10ನೇ ತರಗತಿ ವಿದ್ಯಾರ್ಥಿನಿಯಾದಂತಹ ರಾಗಿಣಿ ಶ್ರೀಗಣಿಯವರಿಗೆ ಹಾಗೂ ಎರಡನೇ ಕವಿಯಾಗಿ ವಿಕೃ ಗೋಕಾಕರ ಒಂದು ಕವಿ ಪರಿಚಯ ಮಾಡುವ ಪರಕಾಯ ಪ್ರವೇಶ ಪಡೆಯುವಂತಹ ಒಬ್ಬ ವಿದ್ಯಾರ್ಥಿನಿಯಾದ ರೂಪಾ ದಿಂಡೂರಿ ಅವರಿಗೂ ಹಾಗೂ ಪುತಿನ ಕವಿಯ ಒಂದು ಪರಿಚಯ ಮಾಡಿಕೊಡುತ್ತಾ ಕವಿಯ ಪರಕಾಯ ಪ್ರವೇಶ ಪಡೆಯುವಂತಹ ಒಂದು ಪರಿಚಯ ಮಾಡಿಕೊಡುವಂತಹ ವಿದ್ಯಾರ್ಥಿನಿ ಸ್ನೇಹ ನಂದನಿಯವರಿಗೂ ಹಾಗೂ ಕುವೆಂಪು ಅವರ ಒಂದು ಪರಿಚಯ ಮಾಡಿಕೊಡುತ್ತಾ ಅವರ ಒಂದು ಕವಿಯ ಪರಕಾಯ ಪ್ರವೇಶ ಮಾಡುವಂಥ ವಿದ್ಯಾರ್ಥಿನಿಯಾದ ಜ್ಯೋತಿ ಪಟೇದವರಿಗೂ ಹಾಗೂ ನಮ್ಮ ಹಳೆಗನ್ನಡದ ಕವಿ ದುರ್ಗಸಿಂಹರ ಒಂದು ಪರಿಚಯ ಮಾಡಿಕೊಡುತ್ತಾ ಅವರ ಒಂದು ವಿಚಾರವನ್ನು ತಿಳಿಸುತ್ತಾ ಪಾಠದ ಮಾಹಿತಿಯನ್ನು ಕೊಡಲು ಬಂದಿದ್ದಾರೆ ವಿದ್ಯಾರ್ಥಿನಿ ಬಸಮ್ಮ ಮಠಪತಿ ಹಾಗೂ ಸಾರಾ ಅಬುಕ್ಕರ್ ಅವರೊಂದು ಪರಿಚಯ ಮಾಡಿಕೊಡುತ್ತಾ ಅವರ ಒಂದು ಪರಕಾಯ ಪ್ರವೇಶ ಮಾಡಲಿದ್ದಾರೆ ನಮ್ಮ 10ನೇ ತರಗತಿ ವಿದ್ಯಾರ್ಥಿನಿಯಾದ ಭಾರತಿ. ಈ ಎಲ್ಲ ಕವಿಯ ಪರಕಾಯ ಪ್ರವೇಶ ಮಾಡುವಂತಹ ಕವಿಗಳಿಗೆ ನಮ್ಮ ಈ ಕನ್ನಡ ಟಿವಿಯ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಹೃದಯಪೂರ್ವಕ ಒಂದು ಸ್ವಾಗತವನ್ನು ಬಯಸುತ್ತೇನೆ. ಮೊದಲಿಗೆ GS ಶಿವರುದ್ರಪ್ಪನವರ ಒಂದು ಪರಿಚಯ ನಾವು ನೀವೆಲ್ಲ ಮಾಡಿಕೊಳ್ಳೋಣ. ಸರ್, ನಮ್ಮ ಒಂದು ಕನ್ನಡ TV ಕಾರ್ಯಕ್ರಮಕ್ಕೆ ತಮಗೆ ಹೃದಯ ತುಂಬಿ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತವನ್ನು ಬಯಸುತ್ತೇನೆ ಸರ್. ಸರ್, ನಿಮ್ಮ ಒಂದು ವೈಯಕ್ತಿಕ ಪರಿಚಯ ಮತ್ತು ನೀವು ಸಂಕಲ್ಪ ಗೀತೆ ಎನ್ನುವಂಥ ಒಂದು ಪದ್ಯ ಬರೆದಿದ್ದೀರಿ. ಆ ಸಂಕಲ್ಪ ಗೀತೆ ಪದ್ಯ ಬರೆಯುವಂಥ ಸಂದರ್ಭದಲ್ಲಿ ನಿಮಗೆ ಆ ಪದ್ಯ ಬರೀಬೇಕಂತ ಯಾಕೆ ಅನಿಸ್ತು ಮತ್ತು ಆ ಪದ್ಯ ಅದರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಎಲ್ಲ ಪ್ರೇಕ್ಷಕರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ನೀವು ಮಾಹಿತಿ ಕೊಡಬೇಕು ಸರ್.
Thank you. ಸಂಕಲ್ಪಗೀತೆ ಎಂಬ ಪದ್ಯ ಬರೆದಿರುವ ಜಿ.ಎಸ್. ಶಿವರುದ್ರಪ್ಪ ನಾನು ನನ್ನ ಪರಿಚಯವನ್ನು ತಿಳಿಸುತ್ತೇನೆ. ಜಿ.ಎಸ್. ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ನಾನು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ನಾನು 1926ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದ್ದೇನೆ. ಮೈಸೂರು ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಮತ್ತು ಕನ್ನಡ ಅಧ್ಯಯನದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದೇನೆ. ಆಧುನಿಕ ಕನ್ನಡ ಕವಿಗಳಲ್ಲಿ ಪ್ರಮುಖನಾಗಿ ಸಾಮಗಾನ, ಚೆಲುವು ಒಲವು, ದೇವರ ಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದೇನೆ. ನನ್ನ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೊಟ್ಟಿದ್ದಾರೆ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪುರಸ್ಕಾರಕ್ಕೆ ಭಾಜನನಾಗಿದ್ದೇನೆ. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಲಿಟ್ ಪದವಿ ಲಭಿಸಿದೆ. ರಾಷ್ಟ್ರಕವಿ ಮತ್ತು ಪಂಪ ಪ್ರಶಸ್ತಿಗೆ ಪಾತ್ರನಾಗಿದ್ದೇನೆ. 1992ರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದೇನೆ. ಮುಗಿತು.
ಧನ್ಯವಾದಗಳು ಸರ್. ನಿಮ್ಮ ಒಂದು ವೈಯಕ್ತಿಕ ಪರಿಚಯ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಿದ್ದರಿಂದ ಹೃದಯಪೂರ್ವಕವಾಗಿ ನಮ್ಮ ಎಲ್ಲ ಕವಿ ಬಳಗಕ್ಕೆ ಈ ಸಂದರ್ಭದಲ್ಲಿ ಜಿ.ಎಸ್. ಶಿವರುದ್ರಪ್ಪನವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ ಎರಡನೇ ಕವಿಯಾಗಿರುವಂತಹ, ನಮ್ಮ ಈ ಒಂದು ಸಂದರ್ಶನದಲ್ಲಿ ಭಾಗಿಯಾಗಿರುವಂತಹ ವಿಕೃ ಗೋಕಾಕ್ ಅವರ ಒಂದು ಪರಿಚಯವನ್ನು ನಾವು ನೀವೆಲ್ಲ ಮಾಡಿಕೊಳ್ಳೋಣ. ಸರ್, ಮತ್ತೊಮ್ಮೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಹೃದಯ ತುಂಬಿ ಸ್ವಾಗತವನ್ನು ಬಯಸ್ತೇನೆ. ಈಗ ನೀವು ನಿಮ್ಮ ಒಂದು ವೈಯಕ್ತಿಕ ಪರಿಚಯಗಳನ್ನು ನಮ್ಮ ಪ್ರೇಕ್ಷಕರಿಗೆ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಧನ್ಯವಾದ ಸರ್. ನನ್ನ ಪರಿಚಯವನ್ನು ನಾನು ಈಗ ತಿಳಿಸಿಕೊಡುತ್ತೇನೆ. ನನ್ನ ಹೆಸರು ವಿನಾಯಕ. ನಾನು ವಿನಾಯಕ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ನಾನು ವಿಕೃ ಗೋಕಾಕ್ ಎಂದೇ ನನ್ನ ಹೆಸರು. ನಾನು 1909 ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದ್ದೇನೆ. ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದ್ದೇನೆ. ಪುಣೆಯ ಫರ್ಗ್ಯೂಸನ್ ಕಾಲೇಜು, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಪ್ರಾಧ್ಯಾಪಕನಾಗಿ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದೇನೆ. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾಗಿರುವ ನಾನು ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ, ಭಾರತ ಸಿಂಧೂ ರಶ್ಮಿ, ಸಮುದ್ರದಾಚೆಯಿಂದ ಎಂಬ ಮೊದಲಾದ ಕೃತಿಗಳನ್ನು ನಾನು ರಚಿಸಿದ್ದೇನೆ. ನನಗೆ ದ್ಯಾವಾಪೃಥ್ವಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ಹಾಗೂ ನನ್ನ ಭಾರತ ಸರ್ಕಾರ ನನ್ನನ್ನು ಮೆಚ್ಚಿ ಪದ್ಮಶ್ರೀ ಪ್ರಶಸ್ತಿ ಕೂಡ ನನಗೆ ದೊರಕಿಸಿದೆ. ನನ್ನ ಪರಿಚಯ ಇಲ್ಲಿಗೆ ಮುಗಿಯಿತು.
ಧನ್ಯವಾದಗಳು ಸರ್, ನಿಮ್ಮ ಒಂದು ಕಿರು ಪರಿಚಯವನ್ನು ನಮ್ಮೆಲ್ಲರಿಗೆ ಮಾಡಿಕೊಟ್ಟಿದ್ದಕ್ಕೆ ಅಭಿನಂದನಾ ಪೂರ್ವಕ ಧನ್ಯವಾದಗಳು. ಈಗ ನಮ್ಮ ಇನ್ನೊಬ್ಬರು ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರಿಗೆ ತಮ್ಮ ಒಂದು ವೈಯಕ್ತಿಕ ಪರಿಚಯವನ್ನು ಮಾಡಿಕೊಡಲು ನಮ್ಮ ಕನ್ನಡದ ಎರಡನೇ ರಾಷ್ಟ್ರಕವಿ ಹಾಗೂ ಅತ್ಯಂತ ಜನಪ್ರಿಯ ಕವಿಗಳಲ್ಲಿ ಒಬ್ಬರೆನಿಸಿಕೊಂಡಂಥವರು, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ನಮ್ಮ ಕನ್ನಡ ಸಾಹಿತ್ಯಕ್ಕೆ ತಂದುಕೊಟ್ಟಂಥವರು, ವಿಶೇಷವಾಗಿ ರಸ ಋಷಿ ಎಂದೇ ಪ್ರಸಿದ್ಧಿ ಪಡೆದ, ಕನ್ನಡದ ಉಡ್ಸ್ವರ್ತ್ ಎಂದು ಖ್ಯಾತಿಯಾದಂತಹ, ಪ್ರಕೃತಿ ಕವಿ ಎಂದೇ ಬಿಂಬಿಸಿಕೊಂಡಂತಹ ಕವಿ. ನಾವು ದಿನನಿತ್ಯ ಅವರ ಬಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಶಾಲೆಗೆ ಬಂದ ನಂತರ ಪ್ರಾರ್ಥನೆ ಮಾಡ್ತೀವಿ. ಅವರು ಬರೆದಂಥ ಒಂದು ಪ್ರಾರ್ಥನೆ ನಾಡಗೀತೆ ಜಯ ಭಾರತ ಜನನೀಯ ತನುಜಾತೆ. ಈ ಗೀತೆ ಬರೆದು ಯಾವಾಗಲೂ ನಾಡು ನುಡಿಗಾಗಿ ಹಾಗೂ ಈ ಕನ್ನಡ ಮಣ್ಣಿಗಾಗಿ ಮತ್ತು ಅಷ್ಟೇ ಅಲ್ಲ, ಮನುಜ ಮತ ಮತ್ತು ವಿಶ್ವ ಪಥ ಎಂದು ನಮ್ಮ ಇಡೀ ಜಗತ್ತಿಗೆ ಸಾರಿದಂತಹ ಒಬ್ಬ ರಸಋಷಿ ಕವಿಯ ಒಂದು ಚಿಕ್ಕ ಈ ಪರಿಚಯ ಈ ಸಂದರ್ಭದಲ್ಲಿ ನಾವು ಮಾಡಿಕೊಳ್ಳೋಣ. ಸರ್, ಕುವೆಂಪು ಸರ್ ನಮಸ್ತೆ. ನೀವು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮೆಲ್ಲರ ಸುದೈವ. ನಿಮ್ಮ ಒಂದು ವೈಯಕ್ತಿಕ ಪರಿಚಯ ನಮ್ಮೆಲ್ಲ ವಿದ್ಯಾರ್ಥಿ ಬಳಗಕ್ಕೆ ತಿಳಿಸಿಕೊಟ್ರೆ ಮತ್ತಷ್ಟು ಅವರಿಗೂ ಕೂಡ ಹುರುಪು ಒಂದು ಪರೀಕ್ಷೆಯಲ್ಲಿ ನೀವು ಹೇಳ್ದಾಗೆ ಬರೀತಾರೆ, ಹೆಚ್ಚು ಅಂಕ ತೆಗಿತಾರೆ ಅನ್ನುವಂಥ ಒಂದು ಆಶಾಭಾವ ನನಗಿದೆ. ತಾವು ತಮ್ಮ ವೈಯಕ್ತಿಕ ಪರಿಚಯ ಮಾಡಿಕೊಡಬೇಕು.
ಎಲ್ಲರಿಗೂ ನಮಸ್ಕಾರಗಳು. ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ನಾನು ಕುಪ್ಪಳ್ಳಿ, ನನ್ನ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ನಾನು 1904 ಡಿಸೆಂಬರ್ 29ರಂದು ಜನಿಸಿದ್ದೇನೆ. ಮಹಾರಾಜ್ ಕಾಲೇಜಿನ ಪ್ರಾಧ್ಯಾಪಕರಾಗಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತರಾಗಿದ್ದೇನೆ. ಆಧುನಿಕ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ನಾನು ಪ್ರೇಮ ಕಾಶ್ಮೀರ, ಪಕ್ಷಿ ಕಾಶಿ, ಪಕ್ಷಿ ಕಾಶಿ, ಪೂರ್ವ ಪಕ್ಷಿ ಕಾಶಿ, ಕೊಳಲು ಪಾಂಚಜನ್ಯ ನನ್ನ ಕವನ ಸಂಕಲನಗಳು. ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ನನ್ನ ಕಥಾ ಸಂಕಲನಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ನನ್ನ ಕಾದಂಬರಿಗಳು. ಅಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿನ್ನರಿ ಜೋಗಿ ನನ್ನ ಇದು ನಾನು ಬರೆದಿರುವ, ಮಕ್ಕಳಿಗಾಗಿ ನಾನು ಬರೆದಿರುವ ಮಕ್ಕಳ ಪುಸ್ತಕಗಳು. ಮಕ್ಕಳ ಜಲಧಾರ, ಬೆರಳಿಗೆ ಕೊರಳ್ ಇವು ನಾನು ಬರೆದಿರುವ ನಾಟಕಗಳು. ನನ್ನ ಆತ್ಮಕಥನ ಎಂದರೆ ನೆನಪಿನ ದೋಣಿಯಲಿ. ನನಗೆ ಹಲವಾರು ಪ್ರಶಸ್ತಿಗಳು ದೊರಕಿವೆ. ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿಗಳು ದೊರಕಿವೆ. ಧನ್ಯವಾದ.
ಧನ್ಯವಾದಗಳು ಕವಿಗಳೇ ಕುವೆಂಪು ಅವರಿಗೆ. ಅವರಿಗೆ ಇನ್ನೊಂದು ಕೃತಿಗಳು ಜಾಸ್ತಿ ಬರೆದ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಬರೆದ್ಬಿಟ್ಟಾರೆ. ಯಾವ ಕೃತಿಗಳು ನಾನು ಹೇಳಬೇಕು ಅನ್ನುವಂತಹ ಒಂದು ನೆನಪಿಗೆ ಬಾರದೇ ಇರುವ ಕಾರಣಕ್ಕೋಸ್ಕರ ಮಧ್ಯೆ ಮಧ್ಯೆ ಕೆಲವೊಂದು ಆ ಕೃತಿಗಳನ್ನು ಅವರು ಮರ್ತಿದ್ದಾರೆ. ಬಹಳ ಸಂತೋಷ, ಇಷ್ಟು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ, ತುಂಬ ಅಭಿನಂದನಾ ಪೂರ್ವಕ ಧನ್ಯವಾದಗಳು. ಈಗ ಇನ್ನೊಬ್ಬರು ನಮಗೆ ಕವಿ ಪರಿಚಯ ಮಾಡಿಕೊಡಲಿಕ್ಕೆ ನಮ್ಮ ಒಂದು ಈ ಕನ್ನಡ TV 10ನೇ ತರಗತಿಯ ಒಂದು ಕಾರ್ಯಕ್ರಮಕ್ಕೆ ಕವಿಗಳಾಗಿ ಆಗಮಿಸಿರುವಂತಹ ಸಾರಾ ಬೂಕರ್, ವಿಶೇಷವಾಗಿ ಯುದ್ಧ ಪಾಠ ಬರೆದವರು ಹಾಗೂ ಕನ್ನಡ ಸಾಹಿತ್ಯದಲ್ಲಿ ಮಹಿಳೆಯರು ಸಾಹಿತ್ಯದಲ್ಲಿ ತೊಡಗುವಂತಹ ಒಂದು ಅಪರೂಪದ ಸನ್ನಿವೇಶದಲ್ಲಿ ತಾವು ಕವಿಗಳಾಗಿ ಕನ್ನಡ ನಾಡಿನಲ್ಲಿ ಸಾಕಷ್ಟು ಕೆಲವೊಂದು ವಿಚಿತ್ರವಾದಂತಹ ನಂಬಿಕೆಗಳು, ಪದ್ಧತಿಗಳ ವಿರುದ್ಧ ತಾವು ದನಿ ಎತ್ತಿದವರು, ಮಹಿಳಾ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದೀರಿ. ಸ್ವಲ್ಪ ನಿಮ್ಮ ಪರಿಚಯ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ಮಾಡಿಕೊಟ್ರೆ ಬಹಳ ಅನುಕೂಲವಾಗುತ್ತೆ. ಅದರಲ್ಲಿ ವಿಶೇಷವಾಗಿ 10ನೇ ತರಗತಿ ವಿದ್ಯಾರ್ಥಿಗಳು ತಮ್ಮ ಒಂದು ಪರಿಚಯ ನೇರವಾಗಿ ಹೇಳಿದ್ರೆ ನೇರವಾಗಿ ಪರೀಕ್ಷೆಯಲ್ಲಿ ಬರೆಯಲಿಕ್ಕೆ ಇನ್ನೂ ಅನುಕೂಲವಾಗುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ತಮ್ಮನ್ನು ಸ್ವಾಗತಿಸುತ್ತಾ ತಮ್ಮ ಒಂದು ವೈಯಕ್ತಿಕ ಪರಿಚಯ ಮಾಡಿಕೊಡ್ಬೇಕು.
ಧನ್ಯವಾದಗಳು ಸರ್.
Thank you.
ನನ್ನ ಹೆಸರು ಸಾರಾ ಗುಪ್ತ. ನಾನು 30 ಜೂನ್ 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದ್ದೇನೆ. ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಳ್ಳೋದು ಅಪರೂಪ ಎಂಬ ಸಂದರ್ಭದಲ್ಲಿ ನಾನು ಬರವಣಿಗೆ ಶುರು ಮಾಡಿದೆ. ಚಪ್ಪಲಿಗಳು, ಖೇಡಾ, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ನನ್ನ ಮುಂತಾದ ಕವನ ಸಂಕಲನಗಳು ಮತ್ತು ನನ್ನ ಕಾದಂಬರಿಗಳಾದ ಚಂದ್ರಗಿರಿಯ ತೀರದಲ್ಲಿ, ಸಹನಾ ವಿರಾಮ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಚಿತ್ರಗಳು, ಕಳವಡಿದ ದೋಣಿಯಲ್ಲಿ ನನ್ನ ಪ್ರಮುಖ ಕಾದಂಬರಿಗಳಾಗಿವೆ. ನನ್ನ ಸಾಹಿತ್ಯ ಕೃಷಿಗಾಗಿ ಅನೇಕ ಪ್ರಶಸ್ತಿಗಳು ದೊರಕಿವೆ. ಹಾಗೂ ಕನ್ನಡ ಸಾಹಿತ್ಯದ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಕನ್ನಡದ ಕೃಷಿಗಾಗಿ ನಾನು.
ಅನೇಕ ಕೃತಿಗಳನ್ನು ಬರೆದಿದ್ದೇನೆ.
ಈಗ ಕವಿ ಸಾರಾ ಅಬೂಬಕರ್ ಅವರು ಒಂದು ವೈಯಕ್ತಿಕ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನಾ ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಸ್ವಲ್ಪ ಯಾಕೆಂದರೆ ಮಹಿಳೆಯರು ಈಗಿನ ಒಂದು ಪ್ರಾಬಲ್ಯದ ವ್ಯವಸ್ಥೆ ಸ್ವಲ್ಪ ಕಮ್ಮಿ ಇದೆ. ಯಾಕಂದರೆ ಈಗಿನ ಪುರುಷ ಪ್ರಾಬಲ್ಯದ ಸಂದರ್ಭದಲ್ಲಿ ಮಹಿಳೆಯರ ಪ್ರಾಬಲ್ಯ ಎತ್ತಿ ತೋರಿಸುವಂತಹ ಒಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಇನ್ನೂ ಏನೋ ಚೂರು ಚೂರು ಅಳುಕಿದೆ ಅವರಲ್ಲಿ, ಹೇಗೆ ಹೇಳಿ ಹೇಗೆ ಬಿಡಲಿ ಅನ್ನುವಂಥ ಒಂದು ವಿಚಾರದಿಂದ ತಿಳಿಸಿಕೊಟ್ಟಿದ್ದಾರೆ. ಈಗ ಇನ್ನೊಬ್ಬರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಪುತಿನ ಅವರ ಒಂದು ಪರಿಚಯ ಮಾಡಿಕೊಡಲಿಕ್ಕೆ ಪುತಿನ ಅವರಾಗಿ ಆಗಮಿಸಿದಂತಹ ಕವಿ ಹಾಗೂ ಲೇಖಕರಾದಂತಹ ಪುತಿನ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸುತ್ತಾ ನಿಮ್ಮ ಒಂದು ವೈಯಕ್ತಿಕ ಪರಿಚಯ ಮಾಡಿಕೊಡ್ಬೇಕು ಸರ್.
ಧನ್ಯವಾದಗಳು. ಪುತಿನ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ನಾನು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ಯ. ನಾನು 1905 ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದೆ. ಕನ್ನಡ ವಿಶ್ವಕೋಶದ ಭಾಷಾಂತರಕರಾಗಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲೀಷ್ ಮತ್ತು ಕನ್ನಡ ನಿಘಂಟು ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದೇನೆ. ಕನ್ನಡ ನವೋದಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ನಾನು ಕವಿತೆ, ಸಣ್ಣ ಕಥೆ, ಪ್ರಬಂಧ, ಸಾಹಿತ್ಯದ ಪ್ರಮುಖ ಸಾಹಿತಿಗಳನ್ನು ನಾನು ರಚಿಸಿದ್ದೇನೆ. ನನ್ನ ಪ್ರಮುಖ ಕೃತಿಗಳು ಶಬರಿ, ಗೀತನಾಟಕ, ವಿಕಟಕವಿ ವಿಜಯ, ಹಂಸದಮಯಂತಿ, ಶ್ರೀಹರಿಚರಿತೆ, ರಸಸಪ್ತಮಿ, ಗಣೇಶನ ದರ್ಶನ, ಹಂಸದಮಯಂತಿ ಮತ್ತು ಇತರ ರೂಪಕಗಳು. ನನಗೆ ಹಂಸದಮಯಂತಿ ಮತ್ತು ಇತರ ರೂಪಕಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಮತ್ತು ಶ್ರೀಹರಿಚರಿತೆ ಕಾವ್ಯಕ್ಕೆ ಪಂಪ ಪ್ರಶಸ್ತಿಯು ಲಭಿಸಿದೆ. ಮೈಸೂರು ವಿಶ್ವವಿದ್ಯಾಲಯ ನನಗೆ ಗೌರವ ಡಿಲಿಟ್ ಪದವಿ ನೀಡಿ ಗೌರವಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ 1981ರಲ್ಲಿ ಸಮಾವೇಶಗೊಂಡ 53ನೇ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದೇನೆ. ಇಷ್ಟು ಹೇಳಿ ನನ್ನ ಪರಿಚಯವನ್ನು ಮುಗಿಸುತ್ತೇನೆ.
ತುಂಬ ಅಭಿನಂದನೆ ಪೂರ್ವಕ ಧನ್ಯವಾದಗಳು ಸರ್. ನಿಮ್ಮ ಒಂದು ವೈಯಕ್ತಿಕ ಪರಿಚಯ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ತಿಳಿಸಿಕೊಟ್ಟಿದ್ದರಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ನಮ್ಮ ಒಂದು ಅವಧಿ ಮುಂದಿನ ಕಾರ್ಯಕ್ರಮಗಳು ಜರುಗ್ತಾ ಇರಬೇಕಾದ ಕಾರಣಕ್ಕೋಸ್ಕರ ನಮ್ಮ ಅವಧಿ ಮುಗಿಯುತ್ತಾ ಬಂದಿದೆ. ದಯಮಾಡಿ ನೀವೆಲ್ಲ ಇಲ್ಲಿಯವರೆಗೆ ಬಂದು ಆಗಮಿಸಿ ನಿಮ್ಮ ಒಂದು ವೈಯಕ್ತಿಕ ಪರಿಚಯ ಮಾಡಿಕೊಟ್ಟಿದ್ದೀರಿ. ಮುಂದಿನ ತೀರ್ಮಾನದಲ್ಲಿ ಮತ್ತೆ ನಾನು ನಿಮಗೆ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಕರೆಸ್ತೀನಿ ಅನ್ನುವಂಥ ನಂಬಿಕೆ ನನಗಿದೆ. ಜೊತೆಗೆ ನೀವು ಬರೆದಂಥ ಒಂದು 10ನೇ ತರಗತಿಯ ಪಾಠಗಳು ನಮ್ಮ ವಿದ್ಯಾರ್ಥಿಗಳಿಗೆ ತಾವು ಬರೆದಂಥ ಒಂದು ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ತಿಳಿಪಡಿಸಿದರೆ ಮತ್ತಷ್ಟು ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಮುಂದಿನ ಒಂದು ಅವಧಿಯಲ್ಲಿ ನಿಮಗೆ ಕರೆಸಿ ನಾನು ಆ ಪರಿಚಯನೂ ಕೂಡ ಮಾಡಿಸ್ತೀನಿ ಅನ್ನುವಂಥ ಮೂಲಕ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ನಾನು ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮದಿಂದ ಬೀಳ್ಕೊಡ್ತಿದ್ದೀನಿ. Thank you sir.
Thank you sir, thank you sir, thank you, thank you. ತಾವು ಸಲ್ಲಿಸಬೇಕು. Thank you. ಎಲ್ಲ ನಮ್ಮ ಪ್ರೇಕ್ಷಕರಿಗೂ ಕೂಡ ಭಾಗಿಯಾಗಿದ್ದಕ್ಕೆ ನಿಮ್ಮ ಒಂದು.